ಮುಗುಳ್ಕೋಡ್ ಕ್ರಾಸಿನಲ್ಲಿರುವ ಆದರ್ಶ್ ಬಾರ್ ಅಂಡ್ ರೆಸ್ಟೋರೆಂಟ್ ಲಾಡ್ಜ್ನಲ್ಲಿ ನಡೆಯುತ್ತಿದೆ ವೇಶ್ಯಾವಾಟಿಕೆ.
ಹೋಟೆಲ್ದಾರ ನೀವೇನ್ರಿ? ಓ ಹಲೋ, ನಿಂದ್ರಿ, ಸರ್ ಬರ್ತಾರ, ಹೋಗ್ರಿ. ಸರ್ ಬಂದ್ಮೇಲೆ ಹೋಗ್ರಿ. ಇರಿ. ಅದ ಗೊತ್ತಾಕೈತಿಲ್ಲ, ಗೊತ್ತಾಕೈತಿ, ಇರಿಲ್ಲ. ನಾವ್ ಯಾರು ಬಂದ್ ಗೊತ್ತಾಕೈತಿ.
ಈ ವೇಶ್ಯಾವಾಟಿಕೆ ನಡೆಯುವ ಸಂಗತಿ ಗೊತ್ತಿದ್ದರು ಕಣ್ಮುಚ್ಚಿ ಕುಳಿತ ಹಾರುಗೇರಿ ಪೊಲೀಸ್ ಸಿಬ್ಬಂದಿ. ಪೊಲೀಸರ ನಿರ್ಲಕ್ಷ್ಯಕ್ಕೆ ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಆಕ್ರೋಶಗೊಂಡ ಧಿಕ್ಕಾರ ಕೂಗಿದ ಸಾರ್ವಜನಿಕರು. ಅಪ್ರಾಪ್ತ ವಯಸ್ಸಿನ ನಾಲ್ಕು ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ಲಾಡ್ಜ್ನಲ್ಲಿ ವೇಶ್ಯಾವಾಟಿಕೆ ನಡೆಸುತ್ತಿರುವ ಆಘಾತಕಾರಿ ಸಂಗತಿಯಾಗಿದೆ. ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ಕರೆತಂದು ವೇಶ್ಯಾವಾಟಿಕೆ ದಂಧೆ ನಡೆಸುತ್ತಿರುವ ಆದರ್ಶ್ ಬಾರ್ ಅಂಡ್ ಲಾಡ್ಜ್ ಸಿಬ್ಬಂದಿ, ಪೊಲೀಸ್ ಇಲಾಖೆಯ ದಿವ್ಯ ನಿರ್ಲಕ್ಷ್ಯ ಇದು. ಪೊಲೀಸ್ ಸಿಬ್ಬಂದಿ ಬರುವುದರೊಳಗಾಗಿ ಹೆಣ್ಣು ಮಕ್ಕಳನ್ನು ಓಡಿ ಹೋಗಲು ಸಹಕರಿಸಿದ ಲಾಡ್ಜ್ ಸಿಬ್ಬಂದಿ. ಹೆಣ್ಣು ಮಕ್ಕಳ ತಂದು ವೇಶ್ಯಾವಾಟಿಕೆ ಸಹಕರಿಸಿದ ವ್ಯಕ್ತಿಯೊಬ್ಬನನ್ನು ಪೊಲೀಸರಿಂದ ಗೂಸ. ನಮ್ಮ ಸಮಾಜದ ಒಂದು ಹುಡುಗಿ ರವಿವಾರ ಸಂಜೆ ಏಳು ಗಂಟೆಗೆ ಕಾಣೆಯಾಗಿದ್ದಳು. ಸೋಮವಾರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದೇವೆ. ಆದರ್ಶ್ ಬಾರ್ನಲ್ಲಿ ಹೆಣ್ಣು ಮಕ್ಕಳ ಇರುವ ಮಾಹಿತಿ ಸಿಕ್ಕಿತ್ತು. ಬಂದು ನೋಡುವಷ್ಟರಲ್ಲಿ ಅಪ್ರಾಪ್ತ ನಾಲ್ಕು ಬಾಲಿಕೆಯವರು ಇಲ್ಲಿ ವೇಶ್ಯಾವಾಟಿಕೆ ಬಳಸಿಕೊಳ್ಳಲು ಮಾಹಿತಿ ಸಿಕ್ಕಿತು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಮುಗುಳ್ಕೋಡ್ ಕ್ರಾಸ್ನಲ್ಲಿ ಆದರ್ಶ್ ಬಾರ್ ಅಂಡ್ ರೆಸ್ಟೋರೆಂಟ್ ಮತ್ತು ಲಾಡ್ಜ್ನಲ್ಲಿ ನಡೆದ ಘಟನೆ ಇದಾಗಿದೆ. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಅಶೋಕ್ ಚಾಂಡಗಿ, ಬಸವರಾಜ್ ಹೊಸಟ್ಟಿ, ಪಾಲಬಾವಿ ಗ್ರಾಮದ ಹಿರಿಯರಾದ ಇಲಹಯಿ ಕಾಗವಾಡ್, ಫಾರೂಕ್ ಮಿರ್ಚಿ, ಕುಮಾರ್ ಕಾಪ್ಸಿ, ನಜೀರ್ ಮುಲ್ಲಾ, ಅಯೂಬ್ ಬಿರಾದಾರ್, ಮೈಬೂಬ್ ಪಠಾಣ್, ಮುಸ್ತಕ್ ಮುಲ್ಲಾ ಇತರರು ಇದ್ದರು.
ಎಲ್ಲ ಹೇಳಿದ್ರು ಮತ್ತೆ ನಾ ಹೇಳತ್ತೇನೆ, ಈಗ ಏನಿಲ್ಲ.
अंदर कहाँ है पूरे रूम चेक करे.
ಈ ಎಲ್ಲೇ ಚೆಕ್ ಮಾಡ್ರಿ ನೀವು.
ए कितना चेक करे नहीं.
ಮ್ಯಾಗ ಅಲ್ಲಿ ಮ್ಯಾಗ ಅಲ್ಲಿ.
ಯಾವ್ದು ಇದು ಒಂದ ಇಲ್ಲೇ ಬರ್ತ್ರಿ ಅದ್ ನಮ್ಮ ಹುಡುಗಿ.
ಈಗ ಅದು ಮೂರ್ ಇದ ಈಗ ಇಲ್ಲಿ ಒಂದ್ಕ ಯಾವ ಹೊರಗೆ ಹೋಗಿಲ್ಲ ಮತ್ತೆ.
ಹಾ. ಏ ಮರ
ಹೊರಗೆ ಮೂರು ಹೋದವ್ರಿ.
ಇಲ್ಲ ಇಲ್ಲ, ನಾ ಅದಲ್ಲ ಇಲ್ಲಿ.
ಅಲ್ಲ, ಇವ್ರು ಹಿಡ್ಕೊಂಡಿಲ್ಲ ಅಂದ್ರೆ ಏನಾಗತ್ತ ಇವ್ರಿಗೆ?
ಹಂಗಲ್ಲ, ಅಲ್ಲ ಅಲ್ಲ, ಮಂದಿ ಹೆಣ್ಮಕ್ಳು ಅದಾರ ಇಲ್ಲಿ ಹಾಕ್ತೇನೆ ಅದಕ್ಕೆ
ಮಂದಿ ಅಲ್ರಿ, ನಾವು ಎಸ್ ಪಿಗೆ ಹೋಗಿ ಕಂಪ್ಲೇಂಟ್ ಮಾಡೋ ಪಿ ಎಸ್ I ಮ್ಯಾಗ. ಏ ಇಲ್ಲ ಸರ್, ಅವ ಇಲ್ಲಿ ಒಟ್ಟ ಇದ್ದು ಉಪಯೋಗ ಇಲ್ಲ ಹೆಂಗ್ರಿ ಸರ್?
ಎಡತ್ನಿ ಎರಡು ಜೋಡಿ ಇದ್ವು ಅಂದ್ರ ನಮ್ಮ ಅಲ್ರವ ಈ ಮೇತ್ರಿ ಅಂತ ಒಂದು ಇದಕ್ಕೆ ಆದ್ರೆ ಏನಾಗಿದೆ ಗೌಡ್ರ, ಈಗ ಆಕ್ಚುಲಿ ನನ್ನ ಕೈಯಾಗ ನಾವು ಮೂರು ಹುಡುಗರು ಇದ್ವು.
ಮಗಲಾಕ್ ಪೊಲೀಸ್ ಸ್ಟೇಷನ್ ಇದ್ದು ಉಪಯೋಗ ಇಲ್ಲ ಅಂದ್ರೆ ಹೆಂಗ್ರಿ ಸರ್? ಲಿಂಗಾಯತ ಸಮಾಜದಾಕೆ ಅಂತ ಹೇಳ್ತಾಳ. ನನಗ್ ಸಮಾಜ ಬರದ್ರ ಯಾವ್ದು ಸಂಬಂಧ ಇಲ್ಲ.
ಅದ್ರಾಗ ಅವ್ರು ಏನ್ ಮಾಡ್ರು, ಹೊರಗೆ ಬರ್ಗುಡ್ದ ಮ್ಯಾಗ ಗ್ಯಾಪ್ ಹಾಕೊಂಡ್ರವ್ರ.
ಲಿಂಗಾಯತ ಸಮಾಜ ಹೆಣ್ಣು ಮಕ್ಳು ಮೂರ್ ಅದಾವ್ರಿ, ಹದಿಮೂರ್ ಹದಿನಾಲ್ಕು ವರ್ಷದ್ದು.
ಅವ್ರು ಒಟ್ಟ ಪ್ರೂಫ್ ಇಲ್ಲ
ಸಾಲಿ ಇದಕ್ ಬ್ಯಾಗ್ ಐತಿ ಹಿಂದ, ಲೆಕ್ಕ ಹಾಕ್ರಿ ನೀವು.
ಅವ್ರಿಗೆ ಹೊಯ್ಕೊಳಕೈತಿರ ಹುಡುಗಿ ಕುಡ್ದ ಏನ್ ಮಾಡೋದು ಹೇಳ್ರಿ ನಾವು.
ಮತ್ತ ಇವ್ರ ಆಧಾರ್ ಕಾರ್ಡ್ ಪ್ರೂಫ್ ಇಲ್ದ ಇಟ್ಕೋತಾರ ಅಂದ್ರೆ ಹೇಳ್ರಿ ನಾನು. ಅಕ್ಕಿ ಆ ಹೆಣ್ಣು ಹುಡುಗಿ ಹೆಸರ ಗಂಡನ ಅಕ್ಕಿ ಆಧಾರ್ ಕಾರ್ಡ್ದಾಗ ಅಕ್ಕಿ ಗಂಡನ ಹೆಸರು ಇರ್ಬೇಕು ಅಂದ್ರೆ ಇಟ್ಕೋಬೇಕು ಇವ್ರಿಗೆ.
ಈಗ ಈಗ ಅವ್ರಿಗೆ ಬಂದಂತ ಅವ್ರಿಗೆ ಬಂದಿರೋ ಅವ್ರು ಮೂರ್ ನಾಲ್ಕು ಮಂದಿ
ಅನಕತ್ಕ ಇಟ್ಕೊಳಕ್ ಇವ್ರಿಗೆ ಅಲಾವ್ ಇಲ್ರಿ ಯಾವ್ದು ಲಾಜಿಂಗ್. ಸರ್ ಏನಿಲ್ರಿ, ನಮ್ದೊಂದ್ ಹುಡುಗಿ ಇದಾಗೈತ್ರಿ, ಕಾಣೆ ಆಗೈತ್ರಿ.
ಹ್ಞೂ
ನಮ್ ಹುಡುಗಿ ಕಾಣೆ ಆಗೈತ್ರಿ.
ಹ್ಞೂ ಇಲ್ಲಿ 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 ಎದಕ್ಕೆ ಬಂದಿರಿ ನೀವು?
ನಮ್ ಹುಡುಗಿ ಕಾಣೆ ಆಗೈತ್ರಿ. ಇಲ್ಲಿ ಹುಡುಗಿ ಬತ್ರಿ ಅದ್ ನಮ್ದ ಗಾಡಿ ಮ್ಯಾಗ ಕೂತ್ ಸೈಕಲ್ ಮೋಟ್ರ್ ಮ್ಯಾಗ ಬರಂತ್ಲೇ ನಾವು ಬಂದಿವ್ರಿ.
ಹ್ಞೂ ಹ್ಞೂ
ಪಟ್ ನಾವ್ ಒಂದ್ ಐವತ್ ಮಂದಿ ಅಟ್ಯಾಕ್ ಮಾಡಿದ್ರಿ. ಮಾಡ್ಗುಡ್ದ ಇಲ್ಲಿ ಏನಾತ್ರಿ, ಹದಿಮೂರ ಹದಿನಾಲ್ಕು ವರ್ಷದ ಅಪ್ರಾಪ್ತ ಹುಡುಗರು, ಹೆಣ್ಣು ಹುಡುಗರ.
ಹ್ಞೂ
ಆ ಹೆಣ್ಣು ಹುಡುಗರ್ರಿ ಇಲ್ಲಿ ಸಿಕ್ಕು ನಮ್ ಕೈಯಾಗ ಅವು.
ಎಲ್ಲಿ ಸಿಕ್ಕುರಿ?
ಇಲ್ಲಿ ಒಳಗ ಲಾಜಿಂಗ್ದಾಗ ರೀ,
ಯಾವ ಲಾಜಿಂಗ್ ರೀ?
ಇಲ್ಲಿ ಮ್ಯಾಗ ಇದು ಇದ್ರ ಇದು ಮುಗುಳ್ಕೊಡ್ರಿ, ಇದು ಮುಗುಳ್ಕೊಡ್ ಕ್ರಾಸ್ದಾಗ ರೀ.
ಯಾವ ಊರಾಗ ಯಾವ ಊರಾಗಂತ್ರಿ ಇದು? ಹಾಂ.
ಮತ್ತ ಪಟ್ನ ನಾವು ಪೇಸಾಗಿ ಹಿಡಿದ್ರ ಹೆಣ್ಣು ಹುಡುಗರ್ನ ಹದಿಮೂರ ಹದಿನಾಲ್ಕು ವರ್ಷದ ಹೆಣ್ಣು ಹುಡುಗರ್ನ ಹಿಡ್ದ ಸಾಲಿ ಬ್ಯಾಗ್ ಇದ್ದು ಅವಕ್ಕ.
ಹ್ಞೂ
ಅವು ಹಿಡಿದ್ರಿ, ಹಿಡಿದು ಪೇಸಾಗಿ ಫೋನ್ ಹಚ್ಚಿದ್ರಿ, ಇಮ್ಮಿಡಿಯೇಟ್ ಬರ್ಬೇಕು ನೀವು ಅಂತ ಹೇಳಿದ್ರಿ ಮಾಳಪ್ಪ ಪೂಜಾರಿಗ್ರಿ.
ಹ್ಞೂ ಹ್ಞೂ
ಇಮ್ಮಿಡಿಯೇಟ್ ಬರ್ಬೇಕಂದ್ರ ಹಾ ಹ್ಞೂ ಹಾ ಹ್ಞೂ ಮಾಡಿದ್ರು ಅವ.
ಹ್ಞೂ
ಹಾ ಹ್ಞೂ ಮಾಡಿದ್ರಿ. ಮಾಡಿದ ನಂತರ ಅರ್ಧ ತಾಸ್ ನಂತರ ಬೇರೆ ಇಬ್ಬರು ಮಂದಿ ಸಿಬ್ಬಂದಿನ ಕೊಟ್ಟು ಕಳ್ಸ್ಯಾರ ಅವ್ರು.
ಹ್ಞೂ
ಇಲ್ಲೇ ಮಗಲಾಗ ಪೊಲೀಸ್ ಸ್ಟೇಷನ್ ಇದ್ದ ಎಲ್ಲ ಈ ಪೊಲೀಸರ ಕುಮ್ಮಕ್ಕದಿಂತರ್ನ ಇಲ್ಲೆಲ್ಲ ಈ ಬಾ ಇದ್ರಾಗ ಏನೈತ್ರಿ, ಹದಿಮೂರ ಹದಿನಾಲ್ಕು ವರ್ಷದ ಎಲ್ಲ ಸಾಲಿ ಹುಡುಗರನ್ ತಂದ ಅತ್ಯಾಚಾರ ಎಸ್ಗಾಗತ್ತಾರ್ರಿ ಈ ಜಾಗದಾಗ.
ಹ್ಞೂ
ಎಲ್ಲ ಹೆಣ್ಮಕ್ಳನ್ನ ಆಗತ್ತಾರ.
ಹ್ಞೂ ಹ್ಞೂ ಹ್ಞೂ
ಅವ್ರ ಜಾತಿ ಹೇಳ್ಯಾರು, ಆದ್ರ ನಾವು ಜಾತಿ ಹೇಳುದಿಲ್ರಿ.
ಹ್ಞೂ
ಬ್ಯಾರೆ ಚಲೋ ಸಮಾಜದ ಹೆಣ್ಣು ಹುಡುಗರ್ರಿ, ಮೂರ್ ಹೆಣ್ಣು ಹುಡುಗರು ಅಪರಾಧದ ಯಾರ್ರಿ
ಹ್ಞೂ ಈಗ ಸದ್ಯಕ್ಕೆ ಎಲ್ಲಿದಾರ್ರಿ ಅವರು?
ಅವ್ರು ಹೋದ್ರು.
ಅವೆಲ್ಲ ನಾವು ವಿಡಿಯೋ ಮಾಡ್ಕೊಂಡಿದ್ರಿ.
ಈ ಹುಡುಗ ಹಾಂ.
ಅವ ಒಬ್ಬ ದಮ್ಮನ ಬಂದ ನಮ್ ಬಡದ ಇದ್ ಮಾಡಿದ್ರಿ, ಆ ಹುಡುಗರ್ನ ಓಡಿಸಿದ್ರ ಅವ.
ಯಾರು?
ನಮ್ಮ ಮಕ್ಕಳಂದ್ರು ಅಷ್ಟೇ, ಬೇರೆಯವ್ರ ಮಕ್ಕಳು ಅಂದ್ರು ಅಷ್ಟೇ. ಅದಕ್ಕೋಸ್ಕರ ಆ ಮಕ್ಕಳ ನಾವು ಇಟ್ಕೊಂಡು ನಿಂತ್ಕೊಂಡಿಲ್ಲ ಇಲ್ಲಿ.
ನಾವೇನ್ ಮಾಡಿದ್ರಿ, ನಮ್ಮ ಜಾತಿ ಅಟ್ಟ ಅನ್ಲಿಲ್ರಿ, ಬ್ಯಾರೆ ಉತ್ತಮವಾದ ಸಮಾಜದ ಮೂರ್ ಹೆಣ್ಮಕ್ಳು ಇದ್ದು ರೀ, ಹದಿಮೂರ ಹದಿನಾಲ್ಕು ವರ್ಷದ ಹೆಣ್ಮಕ್ಳು ಇದ್ದು ರೀ ಅವು.
ಹ್ಞೂ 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 ಹ್ಞೂ
ಏನು ಇವ್ರ ಅತಿಕ್ ಪ್ರೂಫ್ ಇಲ್ರಿ, ಆಧಾರ್ ಕಾರ್ಡ ಏನೂ ಇಲ್ಲ.
ಯಾರ ತೆಗ್ ಪ್ರೂಫ್ ಇಲ್ಲ ಅಂದ್ರಿ?
ಇಲ್ಲಿ ಒಳ ಇವ್ ಲಾಜಿಂಗ್ ಸಿಬ್ಬಂದಿ ಕಡೆ ರೀ ಏನೇನೋ ಪ್ರೂಫ್ ಇಲ್ರಿ ಇವ್ರ
ಹಾಂ.
ಹೆಸರು ಬರ್ಕೊಂಡಾರ್ರಿ,
ಕಡೆ,
ಹ್ಞೂ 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 ಹ್ಞೂ
I D proof ತೊಗೊಂಡಿಲ್ಲ, ಏನೂ ಇಲ್ಲ, ಹಂಗೆ ರೂಮ್ ಕೊಟ್ಬಿಟ್ಟಾರ್ರಿ.
ಏನೂ ಪ್ರೂಫ್ ಇಲ್ಲ ಇವ್ರ ಅತಿಕ.
ಹ್ಞೂ ಹ್ಞೂ ಹ್ಞೂ
ಪೊಲೀಸರಿಗೆ ಧಿಕ್ಕಾರ, ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ, ಮಾಳಪ್ಪ ಪೇಸಾಯಿಗೆ ಧಿಕ್ಕಾರ, ಧಿಕ್ಕಾರ.
ಕಾಕಾರ ಮೋಟರ್ ಸೈಕಲ್ ಮ್ಯಾಗ ಬಂದ್ರು, ಒಳಗೆ ಹೋದ್ರ ಅನ್ನತ್ಲೆ ನಮ್ಮ ಹುಡುಗಿರಿ ಅದ ಈಗ ಅನ್ನತ್ಲೆ ಕಾಕ ಬೆನ್ನತ್ತಿ ಬಂದಿದ್ದಾನೆ ಇಲ್ಲೇ ಬಾರ್ ಅಂಡ್ ರೆಸ್ಟೋರೆಂಟ್ ಹುಡ್ಕಾತ್ಲೆ.
ಹ್ಞೂ
ಒಂದ್ ಬಿಟ್ಟು ನಾಲ್ಕು ಹುಡುಗಿಯರ್ ಇದ್ದು ರೀ, ಹೆಣ್ಣು ಹುಡುಗರು.
ಹ್ಞೂ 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 ಎಷ್ಟು ವಯಸ್ಸಿನ ಇದ್ದರು?
ಒಂದಿಂದ ಒಂದು ಏನ ಹದಿಮೂರು ಹದಿನಾಲ್ಕು ವರ್ಷ ಇದ್ದು
ಹದಿಮೂರು ಹದಿನಾಲ್ಕು, ಭಾಳ ಅಂದ್ರೆ ಹದಿಮೂರು
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಕಾಣ್ತದೆ.
ಹದಿನಾರು ಲಾಸ್ಟ್.
ಹ್ಞೂ ಅದ್ರಾಗ ಕಾಣೆಯಾದ ನಿಮ್ಮ ಹುಡುಗಿ ಏನಾದ್ರು ಇದ್ದಳಾ?
ಅದು ಗಪ್ ಆಗೈತ್ರಿ ಸರ್.
ಇರ್ಲಿಲ್ಲ, ಗಪ್ ಮಾಡಿಬಿಟ್ರು ಅವ್ರು.
ಹಾಂ.
ಭಾಳ ಗಪ್ ಅವ ಬಡ್ಯಾಕತ್ರ ನಮ್ನ.
ಗಪ್ಪಾಗಿದ್ದಾರೆ ಹಿಂದ್ರಿ.
ಅಲ್ಲ, ಈಗ ಈ-
ಅದು ಅಷ್ಟರಲ್ಲಿ ಒಬ್ರು ಬಂದು ಯಾರು ಅವ್ರನ್ನ ಎಸ್ಕೇಪ್ ಮಾಡಕ್ಕೆ ಹೆಲ್ಪ್ ಮಾಡಿದ್ರು.
ಸರ, ಹಲೋ ಸರ.
ಅವ್ರು ನಮ್ದು ಹತ್ರ ಫೋಟೋ ಐತ್ರಿ ಸರ್.
ನಿಮ್ಮ ಹೆಸರು ಏನು ರೀ?
ನಮ್ಮ ಹೆಸರು ಮೆಹಬೂಬ್ ಪಠಾಣ್ ಅಂತೇಳಿ, ನಾವು ಪಾಲ್ಬಾಯವ್ರಿ.
ಯಾರಂದ್ರಿ ಸರ?
ಹಾಂ, ನಿಮ್ಮ ಹೆಸರು?
ನೀವು ಬಿರಾದಾರ ಅಂತ ಪಾಲ್ಬಾವಿ.
ಸಾಹೇಬ್ರ ಗನ್ಮ್ಯಾನ್ ರೀ ಸರ. ಇಲ್ಲಿ ಏನಾಗೈತ್ರಿ, ಆದರ್ಶ ರೆಸ್ಟೋರೆಂಟ್
ನಾವು ಬಂದಿವ್ರಿ.
ಈಗ ಸದ್ಯ ಪೊಲೀಸ್ ವ್ಯಾನ್ ಬಾ ಅಂತಲ್ರಿ, ಪೊಲೀಸ್ ವ್ಯಾನ್ ಬಾ ಅಂತ್ರಲ್ಲ ಈಗ.
ಅಂತ ಹೇಳಿ ಫುಲ್ ತ್ರಾಸ್ದಾರ ಐತ್ರಿ. ಮತ್ತ ಹದಿಮೂರ ಹದಿನಾಲ್ಕು ವರ್ಷದ ಹೆಣ್ಣು ಹುಡುಗರ್ನ ತಂದ.
ನಾವು ಯಾವಾಗ.